ನಾವು ಮುಂದಿನ ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದನ್ನು ಆಚರಿಸಲಿಕ್ಕೆ ಹೊರಟಿದ್ದೀವಿ. ಶಿವಮೊಗ್ಗದಲ್ಲಿ ಹಲವು ಹತ್ತು ಹಲವಾರು ವರ್ಷಗಳಿಂದ ಎಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಎಲ್ಲ ಕಾರ್ಯಕ್ರಮದಲ್ಲೂ ಸಹ ಪ್ರೀತಿ, ವಿಶ್ವಾಸ ನಮ್ಮ ಮನಸ್ಸಲ್ಲಿ ಇರುತ್ತೆ. ಎಲ್ಲೋ ಒಂದ್ ಕಡೆ ಎಲ್ಲೋ ಜಾರ್ತಿರ್ತೀವಿ. ದಯವಿಟ್ಟು ನಮ್ಮ ಶಿವಮೊಗ್ಗದ ಬಗ್ಗೆ ನೀವೆಲ್ಲ ಜಾಗೃತರಾಗಬೇಕು. ಈ ಕಾರ್ಯಕ್ರಮ ನಾವು ಶಿವಮೊಗ್ಗದಲ್ಲಿ ಮಾಡ್ತಾ ಇದ್ದೀವಿ, ನಮ್ಮ ಮನೆಗಳಲ್ಲಿ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ನಮ್ಮ ಮನೆ ಮಕ್ಕಳು ಇರ್ತಾರೆ, ಲೇಡೀಸ್ ಇರ್ತಾರೆ. ನಮ್ಮ ಶಿವಮೊಗ್ಗ ಇರುತ್ತೆ ಅನ್ನೋದನ್ನ ಎಲ್ಲರ ಮನಸ್ಸಲ್ಲೂ ದಯವಿಟ್ಟು ಇಲ್ಲಿ ಬಂದಂತ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ದಯವಿಟ್ಟು ತಿಳ್ಕೊಬೇಕು. ಕಾರ್ಯಕ್ರಮ ನಾವೆಲ್ಲ ರೂಪಿಸ್ತೀವಿ, ಮಾಡ್ತೀವಿ. ಮೇನ್ ಟೈಮ್ ಹೋಗಿ ಎಲ್ಲೋ ಮನೆಯಲ್ಲಿ ಕುತ್ಕೊಂತೀವಿ, ಬೇರೆ ಎಲ್ಲೋ ಒಂದ್ ಕಡೆ ಕುತ್ಕೊಂತೀವಿ. ಆ ಹುಡುಗರು ಮನ್ಸಿಗೆ ಬಂದಂಗೆ ಕುಣಿತಾರೆ, ಮನ್ಸಿಗೆ ಬಂದಂಗೆ ಆಟಗಳನ್ನ ಆಡ್ತಾರೆ. ಇದಕ್ಕೆಲ್ಲ ಕೆಲವೊಂದು ಎಲ್ಲೋ ಒಂದ್ ಕಡೆ ನಾವು ಕಾರಣಕರ್ತರಾಗಿದ್ದೀವಿ. ಇದಕ್ಕೆಲ್ಲ ದಯವಿಟ್ಟು ಇದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಡೋದು. ಎರಡು ಹಬ್ಬಗಳು ಒಟ್ಟೊಟ್ಟಿಗೆ ಹೋದ ವರ್ಷದಿಂದ ಬರ್ತಾ ಇದೆ. ಯಾಕಂದ್ರೆ ದೇವರೇ ನಮ್ಮನ್ನು ಒಗ್ಗೂಡಿಸಿ ನಡ್ಸಕ್ ಪ್ರಯತ್ನ ಪಟ್ಟರು ನಾವು ಮಾನವರು ನಡೆಯಕ್ಕೆ ಸಿದ್ಧರಿಲ್ಲ. ಆದ್ರಿಂದ ಅನಾಹುತಗಳು, ಅಪ ಅಪಘಾತಗಳು ತುಂಬಾ ಆಗ್ತಾ ಇದೆ ಜೀವನದಲ್ಲಿ. ದಯವಿಟ್ಟು ಈಗ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಒಂದೇ. ಇಲ್ಲಿಂದ ಯಾರು ಹೋಗಕ್ಕೂ ಆಗಲ್ಲ, ಯಾರು ಬಿಡಕ್ಕೂ ಆಗಲ್ಲ. ಅಣ್ಣ ತಮ್ಮಂದ್ರಂಗೆ ನಾವಿಲ್ಲಿ ಬಾಳ್ಬೇಕು, ಈ ದೇಶವನ್ನ ಕಟ್ಟಬೇಕು, ಈ ದೇಶದಲ್ಲಿ ನಾವೆಲ್ಲ ನಿತ್ಯ ಒಳ್ಳೆಯ ಪ್ರಜೆಗಳಾಗಬೇಕು. ನಾವು ಹಾಕಿದ ಬೀಜವನ್ನು ನಾಳೆ ಸಹ ಬೆಳೆದು ಫಲ ಕೊಡುತ್ತೆ. ಮುಂದಿನ ಪೀಳಿಗೆಗೆ ನಾವು ಒಳ್ಳೆಯ ಸಂದೇಶನ ಕೊಟ್ಟು ಹೋಗ್ಬೇಕೇ ವಿನಃ ಯಾವುದೋ ವಿಷಯದ ಬೀಜ ಹಾಕಿದ್ರೆ ಫಲ ಬೀಜ ಫಲದಲ್ಲಿ ವಿಷ ಬೆರೆಯುತ್ತೆ. ನಾಳೆ ಸಹ ನಮ್ಮ ಮಕ್ಕಳಿಗೆ ಆ ಪರಿಸ್ಥಿತಿ ಆಗತ್ತೆ ಬೇಡ. ಎರಡು ಹಬ್ಬಗಳಿದ್ದಾವೆ. ಈ ಮೆರವಣಿಗೆ ಎರಡು ಹಬ್ಬದಲ್ಲೂ ಇದೆ. ಈಗ ಗಣಪತಿ ಹಬ್ಬದಲ್ಲಿ ಹಬ್ಬ ಅಂತೂ ಖುಷಿಯಿಂದ ಆಚರಿಸ್ತೀವಿ. ಆ ಹಬ್ಬಕ್ಕೆ ಎಲ್ಲ ಹಿಂದೂಗಳು ಮುಸಲ್ಮಾನರನ್ನು ಕರೀತಾರೆ, ಮುಸಲ್ಮಾನರು ಹೋಗಿ ಊಟ ಮಾಡ್ತೀವಿ. ಈದ್ ಮಿಲಾದ್ ಹಬ್ಬ ಬರುತ್ತೆ, ರಂಜಾನ್ ಹಬ್ಬ, ಹಬ್ಬಗಳು ಬಂದಾಗ ಮುಸ್ಲಿಂ ಹಬ್ಬಗಳಿಗೆ ಹಿಂದೂಗಳು ಬಂದು ಊಟ ಮಾಡ್ತಾರೆ. ಅದು ಯಾಕೆ ಆಕಸ್ಮಿಕವಾಗಿ ಸಣ್ಣ ಸಣ್ಣ ವಿಚಾರಕ್ಕೆ ಈ ತರ ಆಗುತ್ತೋ ಏನೋ ದೇವರಿಗೆ ಗೊತ್ತು, ಅದು ಯಾರಿಗೆ ಗೊತ್ತಿದೆಯೋ ಅವ್ರು ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಇದೆಲ್ಲ ಬಿಟ್ಟು ನಾವು ಒಳ್ಳೆ ರೀತಿಯಿಂದ ಬಾಳ್ಬೇಕು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳೇ ನಾವು ಅದಕ್ಕೆ ತರಬೇಕು ವಿನಃ ಅದಕ್ಕೆ ಬಿಟ್ಟು ಬೇರೆ ಯಾವ್ಯಾವ್ದೋ ಅನಾಹುತಗಳು ಮಾಡುವಂಥದ್ದು ಮಾಡಬಾರ್ದು. ನನ್ನ ಲೆಕ್ಕದಲ್ಲಿ ಡಿ ಜೆ ಅಂತೂ ಅಲ್ವೇ ಇಲ್ಲ ತುಂಬಾ ವರ್ಷದಿಂದ. ಈ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಹಾಕೊಂಡು ಕುಣಿತಾ ಇದ್ದಾರೆ. ಅದನ್ನು ತಾವು ಈ ಸತಿ ನನಗೆ ತುಂಬಾ ಸಂತೋಷ ಆಯ್ತು. ಎಸ್ ಪಿ ಸಾಹೇಬರು ಸತತ ಒಂದು ತಿಂಗಳಿಂದ ಎಲ್ಲ ಮೊಹಲ್ಲಾಗಳಲ್ಲೂ ಖುದ್ದಾಗಿ ಹೋಗಿ ಎಲ್ಲರನ್ನು ತಿಳಿ ಹೇಳ್ತಾರೆ. ತುಂಬಾ ಸಂತೋಷದ ವಿಚಾರ. ಒಂದ್ಸತಿ ಇಲ್ಲಿ ಏಕದಮ್ಮ ಕರೆದಿ ನಮಗೇನು ಹೇಳ್ತಾ ಇಲ್ಲ. ಎಲ್ಲ ಮಸೀದಿಗಳಿಗಾಗ್ಲಿ, ದೇವಸ್ಥಾನಗಳಿಗಾಗ್ಲಿ, ಏರಿಯಾಗಳಲ್ಲಾಗ್ಲಿ ಅವ್ರ ಸಿಬ್ಬಂದಿಗಳು ಅವರು ತುಂಬಾ ಶ್ರಮ ಪಡ್ತಾ ಇದ್ದಾರೆ ನಮಗೋಸ್ಕರ. ಯಾಕೆ ಗಲಾಟೆ ಆಗ್ಬಾರ್ದು, ಯಾವುದೋ ಒಂದು ಅಹಿತಕರ ಘಟನೆ ಆಗ್ಬಾರ್ದು, ನೆಮ್ಮದಿಯಾಗಿರ್ಬೇಕು. ಗಲಾಟೆ ಆದಾಗ ನಾವೆಲ್ಲೋ ಮನೆಯಲ್ಲಿ ಇರ್ತೀವಿ, ಕರ್ಫ್ಯೂ ಬಿದ್ದಾಗ ನಾವೆಲ್ಲ ಊರ್ ಬಿಟ್ಟು ಹೋಗಿರ್ತೀವಿ. ಆ ಟೈಮ್ನಲ್ಲಿ ಪರದಾಡ್ತಾ ಇರೋದು ನೇರವಾಗಿ ದೃಶ್ಯ ನೋಡಿದಂಥವ್ರು ಡಿಪಾರ್ಟ್ಮೆಂಟ್ ನಾವು. ಎಷ್ಟು ಮಕ್ಕಳು ಹಾಲಿಗೋಸ್ಕರ ಅಳ್ತಾ ಇರ್ತಾರೆ, ಎಷ್ಟು ವೃದ್ಧರು ಅವರು ಮಾತ್ರೆಗೋಸ್ಕರ ಮೆಡಿಕಲ್ ಶಾಪ್ಗೆ ಹೋಗಕ್ಕಾಗಲ್ಲ ಅಂತ ಸನ್ನಿವೇಶಗಳು ಅವರು ಕಣ್ಣಾರೆ ನೋಡಿರ್ತಾರೆ. ಅದಕ್ಕೆ ನಮ್ಮನ್ನ ತಿಳಿ ಹೇಳಕ್ ಪ್ರಯತ್ನ ಪಡ್ತಾರೆ, ಬೇಡ ಇವೆಲ್ಲ ಮಾಡಬೇಡಿ, ನಿಮ್ಗೆ ತುಂಬಾ ಕಷ್ಟ ಆಗತ್ತೆ, ನಿಮ್ಮ ಮನೆಯವರು ಸಹ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಕರ್ಫ್ಯೂ ಆದಾಗ ಎಲ್ಲಿಂದ ಹೋಗ್ತೀರಾ, ಆಗಲ್ಲ. ಇಂಥ ತೊಂದರೆಗಳನ್ನ ಅವ್ರು ಕಣ್ಣಿಂದ ನೋಡಿರ್ತಾರೆ, ನಮಗೆ ಸೂಕ್ಷ್ಮವಾಗಿ ಹೇಳ್ತಾರೆ, ಬೇಡ ಇದೆಲ್ಲ ಮಾಡ್ಕೊಂಡು ಹೋಗ್ಬೇಡಿ, ಮುಂದಿನ ದಿನಗಳಲ್ಲಿ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳಿ. ತುಂಬಾ ಒಳ್ಳೆ ವಿಚಾರ. ಹ್ಮ್, ತುಂಬಾ ದಿನದಿಂದ ಅವ್ರು ಕಷ್ಟ ಪಡ್ತಾ ಇದ್ದಾರೆ. ನಾನು ದೇವರು ಬೇಡ್ಕೊಂತೀನಿ, ಅವ್ರ ಕಷ್ಟನೂ ಸಕ್ಸಸ್ ಆಗಿ ನಾವೆಲ್ಲರೂ ನೆಮ್ಮದಿಯಾಗಿ ಬಾಳಿ ಎರಡು ಹಬ್ಬಗಳನ್ನ ವಿಜೃಂಭಣೆಯಿಂದ, ಹಬ್ಬದಲ್ಲಿ ಯಾವ ಅಡಚಣೆ ಮಾಡ್ಕೊಂಡು ಹೋಗ್ಬೇಡಿ, ವಿಜೃಂಭಣೆಯಿಂದ ಒಳ್ಳೆ ಊಟ ಮಾಡೋಣ, ಸ್ವೀಟ್ ಮಾಡೋಣ, ವಿಜೃಂಭಣೆಯಿಂದ ಹಬ್ಬನ ಆಚರಿಸೋಣ. ಬಟ್ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡೋದು ಬೇಡ ಅಂತ ಹೇಳಿ ನಾನು ಎಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಂತೀನಿ. ದಯವಿಟ್ಟು ನಾವು ಮುಂದಿನ ದಿನಗಳಲ್ಲಿ ಈ ಶಾಂತಿ ಸಭೆ ನಮಗೆ ಏನ್ ಕರೆದಿದ್ದಾರೋ, ಗಣಪತಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಆದ್ಮೇಲೆ ಇದೇ ಒಂದು ಶಾಂತಿ ಸಭೆಯಲ್ಲಿ ಬಂದು ನಾವು ಕೃತಜ್ಞತೆ ಸಲ್ಲಿಸಂತ ಅವಕಾಶ ನಮಗೆ ಆಗ್ಲಿ ಅಂತೇಳಿ ನಾವೆಲ್ಲರನ್ನು ವಂದಿಸ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಅಂತ ಹೇಳಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.